சவுரது ஒம்பைநூர எப்போ நேஷனல் ஜோகிரஃபி டீம் மான் இன் சர்ச் ஆஃப் மேன் அன்னோ டாக்கியுமெண்ட்னா ಈ ಎಕ್ಸ್ಪೆಟೇಷನ್ ನಲ್ಲಿ ಅವರು ಅಂಡಮಾನ್ ಮತ್ತೆ ನಿಕೋಬಾರ್ ದ್ವೀಪಗಳಲ್ಲಿರುವಂತಹ ಬುಡಕಟ್ಟು ಜನಾಂಗಗಳು ಅಂದ್ರೆ ಟ್ರೈಬ್ಸ್ ನೆಲ್ಲ ವಿಸಿಟ್ ಮಾಡ್ಕೊಂಡು ಅವರಿಗೆ ಗಿಫ್ಟ್ ಗಳನ್ನ ಕೊಟ್ಕೊಂಡು ಕೊನೆಗೆ ಅಲ್ಲಿರುವಂತಹ ಒಂದು ದ್ವೀಪಕ್ಕೆ ಬರ್ತಾರೆ ಎಲ್ರಿಗೂ ಗಿಫ್ಟ್ ಗಳನ್ನ ಕೊಟ್ಟಂಗೆ ಇವ್ರಿಗೂ ಗಿಫ್ಟ್ ಗಳನ್ನ ತಂದು ಒಂದ್ ಕಡೆ ಇಟ್ಟು ಅವ್ರು ಬರ್ತಾರೆ ಅಂತ ವೇಟ್ ಮಾಡ್ತಾರೆ ಅವಾಗ ಆ ಬುಡಕಟ್ಟು ಜನರು ಅಲ್ಲಿಂದ ಬರ್ತಾರೆ ಅವರು ಬರೋದಕ್ಕೂ ಮುಂಚೆ ಅವರ ಬಿಲ್ಲುಗಳಿಂದ ಬಾಣಗಳು ಸೇರಿ ಬಂದಿರುತ್ತೆ ಅವತ್ತು ಆ ಟೀಮ್ ಅಲ್ಲಿಂದ ಜೀವಂತವಾಗಿ ಹೊರಗೆ ಬರೋದೇ ದೊಡ್ಡ ವಿಷಯ ಆಗ್ಬಿಡುತ್ತೆ ಅವಾಗೆ ಫಸ್ಟ್ ಟೈಮ್ ನಾರ್ತ್ ಸೆಂಟರ್ ದ್ವೀಪದಲ್ಲಿರುವಂತ ಜನರ ಫೋಟೋಸ್ ಮತ್ತೆ ವಿಡಿಯೋಸ್ ಬಂದು ವರ್ಲ್ಡ್ ವೈಡ್ ಆಗಿ ಪಬ್ಲಿಷ್ ಆಗೋದು ಯಾರೇ ನಾರ್ತ್ ಸೆಂಟನಲ್ಸ್ ಇವ್ರೇನಕ್ಕೆ ಈ ತರ ಮಾಡಿದ್ರು ಸ್ವಲ್ಪ ಜನ ಇವ್ರನ್ನ ಕ್ಯಾನಂಬಲಿಸ್ಟ್ ಅಂದ್ರೆ ನರಮಾಂಸಾ ತಿನ್ನವರು ಅಂತ ಹೇಳ್ತಾರೆ ಅದ್ ನಿಜಾನ ಅಂತ ಮುಂದಕ್ಕೆ ನೋಡೋಣ ನೀವ್ ಕೇಳ್ತಾರ ಧ್ವನಿ ನಾನು ರಕ್ಷೆ ಮಾನವನ ಎವಲ್ಯೂಷನ್ ಬಂದು ತುಂಬಾ ದೊಡ್ಡದು ಅರವತ್ತು ಸಾವಿರ ವರ್ಷಗಳ ಮುಂಚೆ ಮಾನವ ಹೇಗ್ ಬದುಕ್ತಿದ್ನೋ ಅದೇ ರೀತಿ ಇವತ್ತು ಅಲ್ಲಿರುವಂತ ಜನರು ಬದುಕ್ತಾ ಇದ್ದಾರೆ ಬಟ್ಟೆಗಳನ್ನ ಹಾಕ್ದೆ ಇನ್ನು ಬಿಲ್ಲು ಬಾಣಗಳನ್ನ ಯೂಸ್ ಮಾಡಿ ಬೇಟೆಗಳನ್ನ ಹಾಡ್ತಾ ಬದುಕ್ತಾ ಇದಾರೆ ಇವರು ಕ್ಯಾನಬಲಿಸ್ಟ್ ಅಂತ ಅಂದ್ರೆ ನರಮಾಂಸ ತಿನ್ನುವಂತ ಜನ ಅಂತ ಹಲವಾರು ಜನ ಹೇಳ್ತಾ ಇದ್ರುನು ಇವರು ನರಮಾಂಸ ತಿಂದಿದ್ದು ಇವತ್ತಿನವರೆಗೂ ಯಾರು ನೋಡಿಲ್ಲ ಅದನ್ನ ಪ್ರೂವ್ ಆಗಿಲ್ಲ ಇವರಿಗೆ ಹೊರಗಿನ ಪ್ರಪಂಚ ಹೇಗಿದೆ ಅಂತ ಗೊತ್ತಿಲ್ಲ ಕೃಷಿ ಅಂದ್ರೆ ಏನಂತ ಗೊತ್ತಿಲ್ಲ ಹೊರಗೆ ಟೆಕ್ನಾಲಜಿ ಹೇಗೆ ಬೆಳೀತಿದೆ ಅಂತ ಗೊತ್ತಿಲ್ಲ ಆ ರೀತಿ ಎಕ್ಸ್ಟ್ರೀಮ್ ಆಗಿ ಐಸೋಲೇಟ್ ಆಗಿರುವಂತ ಜನ ಇನ್ಫ್ಯಾಕ್ಟ್ ಇವಾಗಲೂ ನಾರ್ತ್ ಸೆಂಟಿನಲ್ ದ್ವೀಪದ ಸುತ್ತ ಮೂರು ಮೈಲ್ ರೇಡಿಯಸ್ ಒಳಗಡೆ ಹೋಗೋದು ಇಲ್ಲಿಗಲ್ ಇಂಡಿಯನ್ ಗೌರ್ಮೆಂಟ್ ಅದನ್ನ ರೆಸ್ಟ್ರಿಕ್ಟ್ ಮಾಡಿದೆ ಕಾರಣ ಒಂದು ಅಲ್ಲಿಗೆ ಹೋದ್ರೆ ಜೀವಂತವಾಗಿ ರಿಟರ್ನ್ ಬರೋ ಡೌಟ್ ಯಾಕಂದ್ರೆ ಇದುವರೆಗೂ ಅವ್ರನ್ನ ಕಾಂಟ್ಯಾಕ್ಟ್ ಮಾಡೋದಕ್ಕೆ ಟ್ರೈ ಮಾಡಿದಾಗೆಲ್ಲ ಅವರು ರಿಯಾಕ್ಟ್ ಮಾಡಿರೋದು ವೈಲೆಂಟ್ ಆಗಿನ ಎರಡನೇದು ಟ್ರೈಬಲ್ ಪ್ರೊಟೆಕ್ಷನ್ ಆಕ್ಟ್ ಪ್ರಪಂಚದಲ್ಲಿ ಇರುವಂತಹ ಹಳೆ ಟ್ರೈಬ್ಗಳಲ್ಲಿ ಇವರು ಒಂದು ಇವ್ರನ್ನ ರಿಸರ್ಚ್ ಮಾಡೋನ್ನ ಹೆಸರಲ್ಲಿ ಡಿಸ್ಟರ್ಬ್ ಮಾಡೋದಾಗ್ಲಿ ಇಲ್ಲ ಇವರಿಗೆ ತೊಂದರೆ ಕೊಡೋದನ್ನ ಮಾಡಬಾರ್ದು ಅಂತ ಅಷ್ಟ ಐಸೋಲೇಟ್ ಆಗಿರುವಂತಹ ಜನರನ್ನ ರಿಸರ್ಚ್ ಮಾಡ್ತೀನಿ ಅಂತ ಇಲ್ಲಿಂದ ಹೋಗ್ಬೇಕಾದ್ರೆ ಹೊರಗಿಂದ ಅವರಿಗೆ ಯಾವುದೇ ರೀತಿಯ ರೋಗಗಳು ಹೋಗ್ಬಾರ್ದು ಸಪೋಸ್ ಇಲ್ಲಿಂದ ಯಾವ್ದೋ ಒಂದು ವೈರಸ್ ಇಲ್ಲ ಕೋವಿಡ್ ಹೋಗಿ ಹರಡು ಬಿಟ್ರೆ ಅದಕ್ಕೆ ಅವ್ರು ಇಮ್ಯೂನ್ ಆಗಿರಲ್ಲ ಆ ಟೈಮ್ ನಲ್ಲಿ ಆ ಬುಡಕಟ್ಟು ಜನಾಂಗನೇ ಅಳಿದು ಹೋಗ್ತಾರೆ ಅದಕ್ಕೆ ಅವ್ರನ್ನ ಪ್ರೊಟೆಕ್ಟ್ ಮಾಡಬೇಕು ಅಂತ ಈ ತರ ರೆಸ್ಟ್ರಿಕ್ಷನ್ಸ್ ಬಂದು ಇರುತ್ತೆ ಬರೀ ಅರವತ್ತು ಸ್ಕ್ವೇರ್ ಕಿಲೋಮೀಟರ್ ಇರುವಂತ ದ್ವೀಪದಲ್ಲಿ ಐವತ್ತರಿಂದ ಇನ್ನೂರು ಜನ ಇರ್ಬೋದು ಅಂತ ಹೇಳ್ತಾರೆ ಆದ್ರೆ ಎಷ್ಟು ಜನ ಇದಾರೆ ಅಂತ ಎಕ್ಸಾಕ್ಟ್ ಡೀಟೇಲ್ ಬಂದು ಇಲ್ಲ ಟೂ ತೌಸಂಡ್ ಫೋರ್ ನಲ್ಲಿ ಸುನಾಮಿ ಬಂದಾಗ್ಲೂ ಇವರಿಗೆ ಏನಾದ್ರು ಎಫೆಕ್ಟ್ ಆಗಿರುತ್ತೆ ಅಂತ ಅಲ್ಲಿ ಒಂದು ರೆಸ್ಕ್ಯೂ ಹೆಲಿಕಾಪ್ಟರ್ನ ಕಳಿಸಿ ನೋಡಿದ್ರೆ ಆ ಹೆಲಿಕಾಪ್ಟರ್ ಗೆ ಕಲ್ಲೊಡದಂತ ಜನ ಮೊದಲು ಸಾವಿರದ ಎಂಟುನೂರ ಅರವತ್ತೇಳರಲ್ಲಿ ಅಲ್ಲಿ ಒಂದು ಮರ್ಚೆಂಟ್ ಶಿಪ್ ಅಲ್ಲಿಂದ ಪಾಸ್ ಆಗ್ತಿರ್ಬೇಕಾದ್ರೆ ಡ್ಯಾಮೇಜ್ ಆಗಿ ನಿಂತ್ಕೊಳ್ಳುತ್ತೆ ಅವಾಗ ಅದರಲ್ಲಿ ಇದ್ದಂತ ಕ್ರೂ ಮೆಂಬರ್ಸ್ ನ ಅಟ್ಯಾಕ್ ಮಾಡಿರ್ತಾರೆ ಆ ಅಟ್ಯಾಕ್ ಇಂದ ಹೇಗೋ ಸಹಾಯವಾಗಿ ಒಂದ್ ವೀಕ್ ಆದ್ಮೇಲೆ ಬಂದಂತ ಬ್ರಿಟಿಷ್ ಅವರ ಒಂದು ಸ್ಟೀಮ್ ಬೋಟ್ ಅವ್ರನ್ನ ರೆಸ್ಕ್ಯೂ ಮಾಡುತ್ತೆ ಅದಾಗಿ ಹದಿಮೂರು ವರ್ಷಗಳ ನಂತರ ಸಾವಿರದ ಎಂಟುನೂರ ಎಂಬತ್ತರಲ್ಲಿ ಆರ್ಮಡ್ ಬ್ರಿಟಿಷ್ ಫೋರ್ಸಸ್ ಅಲ್ಲಿಗೆ ಹೋಗ್ತಾರೆ ಅವಾಗ ಅಲ್ಲಿಂದ ನಾಲ್ಕು ಮಕ್ಕಳನ್ನ ಮತ್ತೆ ಎರಡು ವಯಸ್ಸಾದ ದಂಪತಿಗಳನ್ನ ಕ್ಯಾಪ್ಚರ್ ಮಾಡಿ ನಿಯರ್ ಬೈ ಸಿಟಿನ ಕರ್ಕೊಂಡು ಬರ್ತಾ ಇರ್ತಾರೆ ಅವಾಗ ಅವ್ರ ಗಮನಿಸೋದೇನಂದ್ರೆ ಅವ್ರಿಗೆ ಹುಷಾರ್ ಇಲ್ದ್ರೆ ಹೊಟ್ಟೋಗುತ್ತೆ ವಯಸ್ಸಾದ ದಂಪತಿಗಳು ಬಂದು ಹುಷಾರ್ ತಪ್ಪಿ ಸತ್ತು ಹೋಗ್ತಾರೆ ಎಲ್ಲಿ ಈ ಮಕ್ಕಳನ್ನ ಇಟ್ಕೊಂಡಿದ್ರೆ ಇವರು ಸತ್ತು ಹೋಗ್ಬಿಡ್ತಾರೆ ಅಂತ ಇವ್ರುಗಳಿಗೆ ಗಿಫ್ಟ್ ಗಳನ್ನ ಕೊಟ್ಟು ತಿರುಗು ಕರ್ಕೊಂಡು ಹೋಗಿ ಅಲ್ಲೇನೆ ಬಿಟ್ಬಿಡ್ತಾರೆ ಅದಾಗಿ ಹಲವಾರು ವರ್ಷಗಳ ನಂತರ ಅಂಡಮಾನ್ ಜೈಲಿಂದ ತಪ್ಪಿಸ್ಕೊಂಡು ಇಲ್ಲಿಗೆ ಬಂದಂತ ಒಬ್ಬ ಕೈದಿ ಕೊಲೆ ಆಗಿ ಸತೋಗ್ತಾನೆ ಅದಾದ್ಮೇಲೆ ಸಾವಿರದ ಒಂಬೈನೂರ ಎಪ್ಪತ್ನಾಲ್ಕರಲ್ಲಿ ಡಾಕ್ಯುಮೆಂಟ್ರಿ ಮಾಡ್ತಿದ್ದಂತ ಫಿಲ್ ಕ್ರೂ ಮೇಲೆ ಅಟ್ಯಾಕ್ ಮಾಡಿದ್ರು ಅದ್ಮೇಲೆ ಎರಡ್ ಸಾವಿರದ ಆರಲ್ಲಿ ಕುಡಿದ್ಬಿಟ್ಟು ಏಡಿಗಳನ್ನ ಹಿಡಿಯಕ್ ಬಹುದಂತ ಮೀನುಗಾರರನ್ನ ಅಟ್ಯಾಕ್ ಮಾಡಿಕೊಳ್ತಾರೆ ಇದೆಲ್ಲ ಆದ್ಮೇಲೆ ಕೊನೆಲಿ ಎರಡ್ ಸಾವಿರದ ಹದಿನೆಂಟರಲ್ಲಿ ಕ್ರಿಶ್ಚಿಯಾನಿಟಿ ಪ್ರೀಚ್ ಮಾಡಕ್ಕೆ ಬಂದಂತ ಜಾನ್ ಆಲಂಚ್ ಜಾನ್ ಚೋ ಬಂದು ಒಬ್ಬ ಅಮೆರಿಕನ್ ಕ್ರಿಶ್ಚಿಯನ್ ಮಿಷನರಿ ಅವರಿಗೆ ಕ್ರಿಶ್ಟಿಯಾನಿಟಿ ಪ್ರೀಚ್ ಮಾಡ್ತೀನಿ ಅಂತ ಅಂಡಮಾನ್ ನಿಕೋಬಾರ್ ಬಂದು ಅಲ್ಲಿಂದ ಮೀನುಗಾರರಿಗೆ ದುಡ್ಡನ್ನ ಕೊಟ್ಟು ಇಲ್ಲಿಗಲ್ ಆಗಿ ಅಲ್ಲಿ ಎಂಟರ್ ಆಗ್ತಾರೆ ಮೊದಲನೇ ಸರಿ ಅವ್ರನ್ನ ಕಾಂಟ್ಯಾಕ್ಟ್ ಮಾಡಕ್ ಟ್ರೈ ಮಾಡ್ತಾರೆ ಅವಾಗ ಹೆದರ್ಕೊಂಡು ರಿಟರ್ನ್ ಬಂದ್ಬಿಡ್ತಾರೆ ಆದ್ರೆ ಜಾನ್ ಅಲೆನ್ ಚೋ ಬಿಡಲ್ಲ ಎರಡನೇ ಸರಿನು ಅಟೆಂಡ್ ಮಾಡ್ತಾರೆ ಎರಡನೇ ಸರಿ ಅಲ್ಲಿಗೆ ಹೋಗ್ಬೇಕಾದ್ರೆ ಅಲ್ಲಿ ಒಬ್ಬ ಬಿಟ್ಟಂತ ಬಾಣ ಕರೆಕ್ಟ್ ಆಗಿ ಇವ್ರ ಬೈಬಲ್ ಗೆ ಬಂದು ಹೊಡಿತಾರೆ ಆದ್ರೆ ಮೂರನೇ ಸರಿ ತಿರುಗು ಅವ್ರನ್ನ ಕಾಂಟ್ಯಾಕ್ಟ್ ಮಾಡಕ್ ಟ್ರೈ ಮಾಡ್ಬೇಕಾದ್ರೆ ಬ್ರೂಟಲ್ ಆಗಿ ಕೊಲ್ಲ ಇವ್ರು ಸಾಯೋದಕ್ ಮುಂಚೆ ಎರಡು ಸರಿ ಅವರು ಕಾಂಟ್ಯಾಕ್ಟ್ ಮಾಡೋದಕ್ಕೆ ಟ್ರೈ ಮಾಡಿರ್ತಾರಲ್ಲ ಅವಾಗ ಅವರ ಎಕ್ಸ್ಪೀರಿಯೆನ್ಸಸ್ನ ಒಂದು ಬುಕ್ನಲ್ಲಿ ಬರ್ತಿಟ್ಟಿರ್ತಾರೆ ಲೇಟರ್ ಆ ಬುಕ್ ಮೂಲವಾಗಿ ಇದೆಲ್ಲ ಗೊತ್ತಾಗುತ್ತೆ ಇವ್ರ ಎಲ್ಲರ ಹತ್ರನೂ ಅಗ್ರೆಸಿವ್ ಆಗಿ ಇರ್ತಾರೆ ಅಂದ್ರೆ ಇಲ್ಲ ನೈನ್ಟೀನ್ ನೈನ್ಟೀಸ್ ಅಲ್ಲಿ ತ್ರಿಲೋಕ್ ಪಂಡಿತ್ ಮತ್ತೆ ಮಧುಮಾಲ ಅನ್ನೋ ಆಂಥ್ರಪಾಲಜಿಸ್ಟ್ ಗಿಫ್ಟ್ ಗಿವಿಂಗ್ ಮಿಷನ್ಸ್ ಮೂಲಕ ಇವ್ರು ಇದ್ದಿದ್ದ ಜಾಗಕ್ಕೆ ಹೋಗಿ ಇವರಿಗೆ ತೆಂಗಿನಕಾಯಿಗಳನ್ನ ಗಿಫ್ಟ್ ಆಗಿ ಕೊಟ್ಟು ಬಂದಿದ್ದಾರೆ ಆದ್ರೆ ಇದನ್ನ ಮಾಡೋದಿಕ್ಕೆ ತ್ರಿಲೋಕ್ನಾಥ್ ಪಂಡಿತ್ ಅವರು ಹತ್ತತ್ರ ಇಪ್ಪತ್ತು ವರ್ಷಗಳಿಂದ ಟ್ರೈ ಮಾಡ್ತಿದ್ರು ಅಂತ ಹೇಳ್ತಾರೆ ಎರಡ್ ಸಾವಿರದ ಹದಿನೆಂಟರಲ್ಲಿ ಜಾನ್ ಆಲನ್ ಮಾಡ್ರಾದಾಗ ಅದು ಪ್ರಪಂಚದಲ್ಲೇ ದೊಡ್ಡ ನ್ಯೂಸ್ ಆಗಿತ್ತು ಅವಾಗ ತುಂಬಾ ಜನ ಇವ್ರು ಮಾಡಿರೋದು ಮರ್ಡರ್ ಇದ್ ಪನಿಷ್ ಆಗ್ಬೇಕು ಅಂತ ಹೇಳ್ತಿರ್ಬೇಕಾದ್ರೆ ಇನ್ನು ಸ್ವಲ್ಪ ಜನ ಹೇಳೋದೇನಂದ್ರೆ ಅಷ್ಟು ವರ್ಷಗಳಿಂದ ಐಸೋಲೇಟ್ ಆಗಿ ಸಪ್ರೇಟ್ ಆಗಿರೋಂತ ಜನರಿಗೆ ಯಾರೇ ಅಲ್ಲಿ ಹೋಗಿ ನಿಂತರೂ ಅವ್ರಿಗೆ ಹೇಳಿ ಅಂತರಾನೆ ಕಾಣಿಸುತ್ತೆ ಅವ್ರನ್ನ ಕಾಪಾಡ್ಕೊಳ್ಳೋದಕ್ಕೆ ಅವ್ರ ಅಟ್ಯಾಕ್ ಮಾಡೋದಕ್ಕೆ ಟ್ರೈ ಮಾಡೇ ಮಾಡ್ತಾರೆ ಅವ್ರನ್ನ ಡಿಸ್ಟರ್ಬ್ ಮಾಡದೇ ಇದ್ರೇನೆ ಒಳ್ಳೇದು ಅಂತ ಹೇಳ್ತಾರೆ